ಕರ್ನಾಟಕ ದಿನಗೂಲಿ ಸಕ್ರಮಗೊಂಡ ಕ್ಷೇಮಾಭಿವೃದ್ಧಿ ನೌಕರರು ಇವತ್ತು ರಾಜ್ಯ ಮಟ್ಟದ ಸಭೆ. ಸಭೆಯ ಉದ್ದೇಶ ಇಷ್ಟೇ. ಈಗಾಗಲೇ ಸರ್ಕಾರ ಏನು ಕಳೆದ ಹಲವಾರು ವರ್ಷಗಳಿಂದ ಭರವಸೆಯನ್ನು ಕೊಡ್ತಾ ಇದೆ. ಭರವಸೆ ಭರವಸೆಯಾಗಿ ಉಳ್ಕೊಂಡಿದೆ ವಿನಃ ನೌಕರರಿಗೆ ಅದರ ಲಾಭ ತಲುಪಿಲ್ಲ. ತಕ್ಷಣದಲ್ಲೇ ಈಗ ಪಿಂಚಣಿ ಆದೇಶ ಮತ್ತು ಗಳಿಕೆ ರಜಾ ನಗದೀಕರಣ ಸೌಲಭ್ಯವನ್ನು ಕೊಡ್ತೀವಿ ಅಂತೇಳಿ ಈ ಪಿಂಚಣಿ ಕಡತದ ಚಲನವಲನ ಕಡತ ಪ್ರಾರಂಭ ಆಗಿ ಹತ್ತು ವರ್ಷ ಆಗಿದೆ, ಅದಕ್ಕೆ ಮುಕ್ತಿ ಸಿಕ್ಕಿಲ್ಲ. ಈ ಸಲದ ಬಜೆಟ್ ಅಧಿವೇಶನದಲ್ಲಿ ನಮಗೆ ಅದು ಸಿಗ್ಬೋದು ಅನ್ನೋ ಒಂದು ಆಶಾದಾಯಕ ಭಾವನೆ ಇದೆ. ನಾವು ಕೇಳ್ತಾ ಇರೋದಿಷ್ಟೇ, ಸರ್ಕಾರಕ್ಕೆ ಯಾರನ್ನು ಕಾಯಂ ಮಾಡಿಕೊಡಿ, ಇಂಕ್ರಿಮೆಂಟ್ ಕೊಡಿ, ಪ್ರಮೋಷನ್ ಕೊಡಿ, ಮತ್ತೊಂದು ಕೊಡಿ ಅಂತ ಏನನ್ನೂ ಕೇಳಲಿಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇ, ಕ್ಷೇಮಾಭಿವೃದ್ಧಿ ಸಕ್ರಮಗೊಂಡ ನೌಕರರಿಗೆ ಅಧಿನಿಯಮ ಶಾಸನದಲ್ಲಿರ್ತಕ್ಕಂತಹ ಪಿಂಚಣಿ, ಗಳಿಕೆ ರಜಾ, hundred percent H R A D A ಹಾಗೆ ಒಂದು ವೈದ್ಯಕೀಯ ಸೌಲಭ್ಯವನ್ನು ಕೊಡಬೇಕು ಅನ್ನೋದು ನಮ್ಮ ಮುಖ್ಯ ಬೇಡಿಕೆಯಾಗಿದೆ. ಇವತ್ತು ಈ ರಾಜ್ಯ ಮಟ್ಟದ ಸಭೆಯಲ್ಲಿ ಎಲ್ಲ ಜಿಲ್ಲೆಯ ಮುಖಂಡರುಗಳು ಇವತ್ತು ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ಸರ್ಕಾರ ನಮ್ಮ ಮನವಿಗೆ ಹೋಗೊಟ್ಟಿಲ್ಲ. ನಮ್ಮ ಬ ಫೆಬ್ರವರಿ ಮಧ್ಯಭಾಗದೊಳಗಡೆ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂದರೆ ನಾವು ಫೆಬ್ರವರಿ ಕೊನೆಯ ವಾರದಲ್ಲಿ ಒಂದು ರಾಜ್ಯ ಮಟ್ಟದ ಹೋರಾಟವನ್ನು ಅನಿರ್ದಿಷ್ಟಾವಧಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ನಾಗರಾಜ್,
ಸರ್, ಇದು ಮೊದಲನೇ ಬಾರಿ ಏನಲ್ಲ, ಬೇಡಿಕೆಗಳನ್ನ ಆಗಲೇ ಸರ್ಕಾರಕ್ಕೆ ತುಂಬಾ ಸಲ ಕೊಟ್ಟಿದ್ದೀರಾ ಸರ್.
ಮೊದಲು
ಇದು ಅದು ಅದು.
ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಕಳೆದ ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ತಮ್ಮ ಮಾಧ್ಯಮದಲ್ಲಿ ವರದಿ ಮಾಡಿದ್ದಾರೆ, ನೌಕರರು ಈ ರೀತಿ ಹೋರಾಟಕ್ಕೆ ಇಳಿತಾ ಇದ್ದಾರೆ ಅಂತ ಹೇಳಿ. ಸರ್ಕಾರದವರು ಕೂಡ ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಈ ಅಧಿಕಾರಿಗಳಿಗೆ ಅದರದ್ದು ಇಚ್ಛಾಶಕ್ತಿ ಇಲ್ಲ. ಯಾಕೆಂದರೆ ಅವರೆಲ್ಲ ಎ ಸಿ ಚೇಂಬರಲ್ಲಿ ಕುತ್ಕೊಂಡು ಆದೇಶ ಮಾಡುವಂಥವ್ರು, ನೌಕರರ ಕಷ್ಟ ಏನು ಅಂತ ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ಕಷ್ಟ ಗೊತ್ತಿಲ್ಲದೆ ಅಂತ ಅಧಿಕಾರಿಗಳಿಗೆ ನೌಕರರ ಸಮಸ್ಯೆ ಗೊತ್ತಾಗಬೇಕು ಅಂದ್ರೂ ನಾವು ಬೀದಿಗೆ ಬಂದು ಹೋರಾಟ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ ಅಧಿಕಾರಿಗಳಿರ್ಬೋದು, ಮಾನ್ಯ ಸರ್ಕಾರದ ಜವಾಬ್ದಾರಿಯುತ ಸಚಿವರುಗಳಿರ್ಬೋದು, ನಮ್ಮ ನೌಕರರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು.
ನ್ಯಾಯಯುತವಾದ ಬೇಡಿಕೆ ಈಡೇರಬೇಕು. ಅನಿರ್ದಿಷ್ಟಾವಧಿ ಹೋರಾಟ ಜಾರಿ. ಮಾತಾಡ್ತೀಯಾ?
ನನ್ನ ಹೆಸರು ಪರಶುರಾಮ್ ಹೆರಿಕರ್ ಅಂತೇಳಿ, ಬೆಳಗಾವಿ ಜಿಲ್ಲಾಧ್ಯಕ್ಷರು. ನಮ್ಮ ಬೇಡಿಕೆಗಳಿಷ್ಟೇ. ಸಾವಿರದ ಹನ್ನೆರಡರಲ್ಲಿ ಅಧಿಸೂಚಿಸಿನ ಶಾಸನ ಆಯಿತು. ಆ ಶಾಸನದಲ್ಲಿ ಇರುವಂಥ ಸೌಲಭ್ಯಗಳನ್ನು ನಮಗೆ ನೀಡಿ ನೀಡಿರಲಿಲ್ಲ ನೀಡಿಲ್ಲ. ಅದಕ್ಕೋಸ್ಕರ ನಮ್ಮ ಬೇಡಿಕೆ ಅಂತಂದರೆ ಎರಡು ಸಾವಿರದ ಹದಿ ಹದಿನಾಲ್ಕರಿಂದ ನಮಗೆ ಇದು ಮಾಡಿಕೊಟ್ಟಿದ್ದಾರೆ. ನಮಗೆ ಎರಡು ಸಾವಿರದ ಹದಿಮೂರು ಶಾಸನದಲ್ಲಿ ಏನಿದೆಯಲ್ಲ ಅದ್ರ ಪ್ರಕ ಅದ್ರ ತಕ್ಕಂತೆಯೇ ನಮಗೆ ಸೌಲಭ್ಯಗಳನ್ನ ಕೊಡಬೇಕು. ಆಮೇಲೆ ಈಗ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹದಿನೇಳು ಪರ್ಸೆಂಟೇಜ್ ಮಧ್ಯಂತರ ಭತ್ಯೆಯನ್ನು ಕೊಟ್ಟಿದ್ದರು, ಅದನ್ನು ನಮಗೆ ಕೊಡಲಿಲ್ಲ. ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕೊಟ್ಟಿದ್ದಾರೆ. ಇಪ್ಪತ್ತೇಳು ಅಂತಂದ್ರೆ ಹದಿನೇಳು ಪ್ಲಸ್ ಹತ್ತು ಇಪ್ಪತ್ತೇಳು ಕೊಟ್ಟಿದ್ದಾರೆ. ಅವಾಗಲಿಂದ ನಮಗೆ ಅದರ ಸೌಲಭ್ಯವನ್ನು ಕೊಡಬೇಕನ್ನೋದು. ಆಮೇಲೆ ಪಿಂಚಣಿ ಸೌಲಭ್ಯ ನಮಗೆ ಬೇಕೇ ಬೇಕು. ಯಾಕಂತಂದ್ರೆ ನಾವು ಮೂವತ್ತೆಂಟರಿಂದ ನಲ್ವತ್ತು ವರ್ಷ ನಾವು ಸರ್ಕಾರದ ಸೇವೆಯಲ್ಲಿ ದುಡ್ದಿದ್ದೀವಿ. ನಮಗೆ ಪಿಂಚಣಿ ಕೊಡಲೇಬೇಕು. ಪಿಂಚಣಿ ನಮ್ಮ ಹಕ್ಕು, ಪಿಂಚಣಿ ಕೊಡಲೇಬೇಕಂತೀವಿ. ಪಿಂಚಣಿ ಕೊಡಬೇಕು. ಪಿಂಚಣಿ ಅಕಸ್ಮಾತ್ ಕೊಡಲಿಲ್ಲ ಅಂತಂದ್ರೆ ನಾವು ಬರುವ ಫೆಬ್ರವರಿ ಬಜೆಟ್ ಅಧಿವೇಶನದಲ್ಲಿ ಅಮರಣಾಂತ ಉಪವಾಸ ಮಾಡೋರು, ಆಮೇಲೆ ಸತ್ಯಾಗ್ರಹ ಮಾಡೋರು ಅಂತ ಹೇಳ್ತಾ ಸರ್ಕಾರಕ್ಕೆ ಎಚ್ಚರಿಕೆ.
ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನೋಡಿ, ಖಾಲಿ ಹುದ್ದೆ ಸುಮಾರು ಕುಳಿತಾ ಇದ್ದಾವೆ, ಖಾಲಿ ಹುದ್ದೆಗಳು ಕುಳಿತದೆ. ಕ್ಷೇಮಾಭಿವೃದ್ಧಿ ಅಂತೇಳಿ ನಮ್ಮನ್ನೆಲ್ಲ ಸಾಯಿಸ್ಬಿಟ್ರು ಇವತ್ತುವರೆಗೂ. ನೂರ ಎಂಬತ್ನಾಲ್ಕು ಚಾಲಕರ ಹುದ್ದೆ ಇದೆ, ಐದು ಸಾವಿರದ ನಾನ್ನೂರು ಚಿಲ್ಲರೆ ವಾಚರ್ ಇದೆ. ನಾವೇನು ಹೈ ಪೋಸ್ಟ್ಗೆ ಹೋಗ್ತಾ ಇಲ್ಲ, ನಾವು ಲೋ ಪೋಸ್ಟೇ ಇರೋದನ್ನ ನಿವೃತ್ತಿಯಾಗಿ ಕೊಡಲಿ. Supreme court, K E T, ಹೈಕೋರ್ಟಲ್ಲಿ ಆಗಿರ್ತಂಥ ಆದೇಶನ ಹಿಂದೆ ಉಮಾದೇವಿ ಪ್ರಕರಣ ಅಂತೇಳಿ ಮುಚ್ಚಿಕ್ಕಿ ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ. ಆ ಪ್ರಕರಣದಲ್ಲಿ ಬಂದರೆ ಸಾಕು. ಈಗ ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ್ರು, ನಮ್ಮ ಹೆಣ್ಮಕ್ಳೆಲ್ಲ ಮಾತಾಡಿದ್ರು. ಆ ಪ್ರಕಾರವಾಗಿ ನಾವು ಸುತ್ತೋದ್ರು ನಮ್ಮ ಹೆಣ್ಮಕ್ಳಿಗೆ, ನಾವು ಸುತ್ತೋದ್ರು ನಮ್ಮ ಮಕ್ಕಳಿಗೆ ಕೆಲಸ ಅಂತದ್ದು ಆಗ್ತದೆ. ಇಷ್ಟೇ ನನ್ನ ಬೇಡಿಕೆ. ಮುಂದಿನ ಹೋರಾಟದಲ್ಲಿ ಇದೇನಾದರೂ ಮಾಡಿಲ್ಲ ಅಂತಂದರೆ ನೆಕ್ಸ್ಟ್ ಕಾಡಿಗಿಚ್ಚು ಅಂಟ್ಕೊಂಡು ಇರ್ತಿದ್ರು ನಾವು ಹೋಗೋದಿಲ್ಲ. ದಯವಿಟ್ಟು, ಯಾಕೆ ನಮ್ಮನೆ ಹಾಳಾಗ್ತಿದ್ರೆ ಅದನ್ನ ಯಾಕೆ ನೋಡಬೇಕು? ಐವ ಐವತ್ತ ಏಳು ವರ್ಷ ಐವತ್ತೆಂಟು ವರ್ಷ ದುಡ್ದಿದ್ದೀವಿ, ಇನ್ನು ಮೂರು ವರ್ಷ ಎರಡು ವರ್ಷ ನಮ್ಮದಿದೆ. ಇನ್ನು ನಾವು ಈ ಹೋರಾಟದ ಮುಂದೆ ಮಾಡಲಿಲ್ಲ ಅಂದರೆ ನಾವು ಭಿಕ್ಷಾಟನೆ ಮಾಡಬೇಕಾಗ್ತದೆ. ಈಗ ಅರವತ್ತೆಪ್ಪತ್ತು ಜನ ನನ್ನ ಸ್ನೇಹಿತರು ಬಂದಿದ್ದಾರೆ. ಆ ಗೋಳನ್ನು ಕೇಳಿ ಕೇಳಿ ನನಗೆ ಆವಾಗಲಿಂದ ನನ್ನ ನಿಜವಾಗ್ಲೂ ಹಾರ್ಟು ಒಡೆದೋಗ್ತಾ ಇದೆ ಸರ್. ಈ ಹೋರಾಟನ ಮುಂದೆ ಇದು ಮಾಡಿಲ್ಲ ಅಂತಂದರೆ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.